ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ Jnanavanimadhu YouTube ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂತಹ High Court ನ ಕಾರ್ಯಕಲಾಪಗಳಲ್ಲಿ ನೇಮಕಾತಿಯ ಬಗ್ಗೆ ಏನಾಗಿದೆ ಎಂಬುದನ್ನು ತಿಳ್ಕೊಳ್ಳೋಣ. ಎಸ್ ಮಹೇಂದ್ರ ಕುಮಾರ್ ಅವರು ಹಾಗೆ ನಮ್ಮ ಸರ್ಕಾರದ ವಕೀಲರಾದಂತಹ ಶಶಿಕಿರಣ್ ಶೆಟ್ಟಿ ಅವರು ವಾದ ವಿವಾದಗಳನ್ನು ಮಾಡಿದ್ದಾರೆ. ಇದನ್ನು ಆಲಿಸಿದಂತಹ High Court fifty six ಪರ್ಸೆಂಟನ್ನು ನೇಮಕ ಮಾಡಬೇಕಾದ್ರೆ ಅದು ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸನ್ನು ಮೀರಿದಂಗಾಗುತ್ತೆ. ಹಾಗಾಗಿ ನೀವು ಫಿಫ್ಟಿ ಪರ್ಸೆಂಟಲ್ಲಿ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಗೊಳಿಸಿ, ಸ್ಟಾರ್ಟ್ ಮಾಡಿ ಅಂತ ಹೇಳಿದೆ. ನೇಮಕಾತಿಯನ್ನು ಪ್ರಾರಂಭ ಮಾಡಿ ಫಿಫ್ಟಿ ಪರ್ಸೆಂಟ್ ಅನ್ವಯ ಅನ್ವಯ ಮಾಡಿಕೊಂಡು, ಒಂದು ವೇಳೆ ನೀವು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಮಾಡಬೇಕು ಅಂದರೆ ಅಫಿಡವಿಟನ್ನು ಸಲ್ಲಿಸಿ. ಏನಂತ, ನಾವು ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಆದೇಶವನ್ನು ನೀಡ್ತೀವಿ, ಇನ್ನು ಆರು ಪರ್ಸೆಂಟ್ ಅವ್ರಿಗೆ ಆದೇಶವನ್ನು ನೀಡೋದಿಲ್ಲ. ಸುಪ್ರೀಂ ಕೋರ್ಟ್ನ ಆದೇಶದ ಅನ್ವಯ ನಂತರ ಬಂದ ನಂತರ ನಾವು ಅವ್ರಿಗೆ ಆದೇಶವನ್ನು ನೀಡ್ತೀವಿ. ಹಾಗಾದರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಯಾವಾಗ ಬರುತ್ತೆ ಅಂದರೆ ಇದೇ ತಿಂಗಳು ಅಥವಾ ಮುಂದಿನ ತಿಂಗಳ ಒಳಗಡೆ ಮಧ್ಯಪ್ರದೇಶ ಸರ್ಕಾರದ ಒಂದು ಕೇಸು, ಇದೇ ರೀತಿ ಕೇಸು ಇದೆ, ಫಿಫ್ಟಿ ಪರ್ಸೆಂಟ್ ದಾಟಿರ್ತಕ್ಕಂಥದ್ದು. ಆ ಕೇಸ್ನ ಅನ್ವಯ ನೋಡಿಕೊಂಡು ನೀವು ಆದೇಶವನ್ನು ಕೊಡ್ಬೋದು ಅಂತ ಹೇಳಿದೆ. ಹಾಗಾಗಿ ಈಗ ಫಿಫ್ಟಿ ಪರ್ಸೆಂಟ್ ನೇಮಕಾತಿಯನ್ನು ಮಾಡೋದಕ್ಕೆ ಯಾವುದೇ ರೀತಿಯ ತಕರಾರನ್ನು High Court ಎತ್ತುತ್ತಾ ಇಲ್ಲ, ಫಿಫ್ಟಿ ಪರ್ಸೆಂಟ್ ಮಾಡಿ ಅಂತ ಹೇಳ್ತಾ ಇದೆ. ಈಗ ಸರ್ಕಾರ ಹೊಸ ಆರು ಪರ್ಸೆಂಟನ್ನು ಬಿಟ್ಟು ಹಳೆಯ ಅನ್ವಯ ಶೇಕಡ ಐವತ್ತರಿಂದ ಮ ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡಬೇಕು ಅಥವಾ ಅಫಿಡವಿಟನ್ನು ಸಲ್ಲಿಸಬೇಕು. ಇಷ್ಟು ಇವತ್ತಿನ ಮಾಹಿತಿ. Thank you, ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.